ನಮಸ್ಕಾರ ರೀಪ ಎಲ್ಲರಿಗೂ. Karnataka ರಾಜ್ಯದಾಗ ಈಗ ರಾಜ್ಯಪಾಲರ ನಾಮನಿರ್ದೇಶನದಂತೆ ನಾಲ್ಕು ಎಮ್ ಎಲ್ ಸಿಗಳು ಖಾಲಿ ಅದಾವ. ನಾಲ್ಕು ಎಮ್ ಎಲ್ ಸಿಗಳು ಖಾಲಿ ಅದಾವ ಅಂದಮೇಲೆ ಈಗ ಯಾರು ಕಾಂಗ್ರೆಸ್ ಪಕ್ಷಕ್ಕೆ ದುಡ್ದಾರ, ಕಾಂಗ್ರೆಸ್ ಪಕ್ಷಕ್ಕೆ ಅವಿರತ ಶ್ರಮ ಪಟ್ಟಾರ, ಅವಕಾಶಗಳನ್ನು ಮತ್ತೊಬ್ಬರಿಗೆ ಕೊಟ್ಟಾರ, ಅಂಥವರ ಪ್ರಾಥಮಿಕ ತನಿಖೆ ಮಾಡಿ ಅಂಥವರಿಗೆ ಎಮ್ ಎಲ್ ಸಿ ಸ್ಥಾನ ಕೊಡಬೇಕಲ್ರಿ. ಆದರೆ ನೀವೇನು ಮಾಡಕತ್ತೀರಿ ಕಾಂಗ್ರೆಸ್ ಹೈಕಮಾಂಡ್? ಈಗ ನಿಮಗೆ ಇನ್ನು ಸ್ವಲ್ಪ ದಿವಸನ್ಯಾಗ ನಿಮ್ಮನ್ನ ಬಟಾ ಬಯಲಾಗೋದು. ಯಾಕಂದ್ರೆ ಭಾಳ ಆಕ್ರೋಶ ವ್ಯಕ್ತಪಡಿಸಾಕತ್ತಾರ ಅಲ್ಪಸಂಖ್ಯಾತರು. ಅಲ್ಪಸಂಖ್ಯಾತರಿಗೆ ಎಮ್ ಎಲ್ ಸಿ ಸ್ಥಾನ ಇತಿಹಾಸದಲ್ಲಿ ಇದೇ ಕಲ್ಯಾಣ ಕರ್ನಾಟಕ ಮತ್ತು ಉತ್ತರ ಕರ್ನಾಟಕದಲ್ಲಿ ದಿವಂಗತ ಇಂದಿರಾ ಗಾಂಧಿಯವರು ಎರಡು ಎಮ್ ಎಲ್ ಸಿ ಸ್ಥಾನ ಕೊಟ್ಟ ನಂತರ ಯಾರೂ ಇನ್ನುವರೆಗೆ ಎಮ್ ಎಲ್ ಸಿ ಸ್ಥಾನ ಕೊಟ್ಟಿಲ್ಲ. ಇದೇ ಬೆಳಗಾವಿಯಿಂದ ಶೇಖ್ ಅವರು, ಇದೇ ಬೆಳಗಾವಿಯಿಂದ ಮುಜಾವರ್ ಅವರು ಎಮ್ ಎಲ್ ಸಿ ಆಗಿದ್ದರು. ಈ ಇಬ್ಬರು ಎಮ್ ಎಲ್ ಸಿ ಆದ ನಂತರ ಉತ್ತರ ಕರ್ನಾಟಕ, ಕಲ್ಯಾಣ ಕರ್ನಾಟಕಕ್ಕೆ ಮರೆತು ಬಿಟ್ರಿ ಕಾಂಗ್ರೆಸ್ದವರು. ಇವತ್ತು ನಾಲ್ಕು ಎಮ್ ಎಲ್ ಸಿ ಸ್ಥಾನ, ಇದೇ ಎರಡು ಎಮ್ ಎಲ್ ಸಿ ಸ್ಥಾನ ಅಲ್ಪಸಂಖ್ಯಾತರಿಗೆ ಮೀಸಲಿಡಬೇಕು. ಅವರ ಪ್ರಾಥಮಿಕ ತನಿಖೆಯಿಂದ ಅವರು ಪಕ್ಷಕ್ಕಾಗಿ ಏನು ಕೊಡುಗೆ ಕೊಟ್ಟಾರ ಅದನ್ನು ಬಿಟ್ಟ ನೀವು ವಾಮ ಮಾರ್ಗದಿಂದ ಬಂದವರಿಗೆ, ಈಗಾಗಲೇ ಎಮ್ ಎಲ್ ಸಿ ಇದ್ದವರಿಗೆ ಮಣೆ ಹಾಕಾಕತ್ತೀರಿ. ಅದೇ ಅಲ್ಪಸಂಖ್ಯಾತರನ್ನು ಅಲ್ಲಿ ಮಾಡುವ ಒಂದು ನೆವ ಹೊಡ್ಡಿ ನಿಮ್ಮ ಹಿಂಬಾಲಕರು ಯಾರಿರ್ತಾರ, ನಿಮ್ಮ ಹಿಂದೆ ಚಮಚಾಗಿರಿ ಮಾಡೋರು ಯಾರಿರ್ತಾರ ಅಂಥವ್ರಿಗೆ ನೀವು ಎಮ್ ಎಲ್ ಸಿ ಕೊಡಾಕತ್ತೀರಿ ಅಂದಮೇಲೆ ನಿಮಗೆ ಬಾಯಿ ವರ್ಸಾಕ ಖರ್ಚಿ ಪ್ಯಾರು ತಂದು ಕೊಡ್ತಾರ, ನಿಮ್ಮ ಗುಲಾಮ್ಗಿರಿ ಯಾರು ಮಾಡ್ತಾರ ಅವ್ರಿಗೆ ನೀವು ಎಮ್ ಎಲ್ ಸಿ ಮಾಡಾಕತ್ತೀರಿ ಅಂದ್ರೆ ನಿಷ್ಠಾವಂತ ಕಾಂಗ್ರೆಸ್ ಕಾರ್ಯಕರ್ತನ ಗತಿ ಏನು? ಕಾಂಗ್ರೆಸ್ ಕಾರ್ಯಕರ್ತ ಅವನು ಅಹೋರಾತ್ರಿ ರಾತ್ರಿ ಹಗಲಿ ಪೋಸ್ಟರ್ ಅಂಟಿಸ್ಕೋತ, ಪ್ರಚಾರ ಮಾಡ್ಕೋತ, ನಿಮ್ಮ ಗುಲಾಮ್ಗಿರಿ ಮಾಡ್ಕೋತ ಪಕ್ಷದ ಸಿದ್ಧಾಂತವನ್ನು ಅಳವಡಿಸಿಕೊಂಡು ಇವತ್ತು ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ತರುವಲ್ಲಿ ಈ ಅಲ್ಪಸಂಖ್ಯಾತರ ಕೊಡುಗೆಗೆ ನೀವು ತಣ್ಣೀರು ಎರಚಾಕತ್ತೀರಿ. ಈ ಕಲ್ಯಾಣ ಕರ್ನಾಟಕದಲ್ಲಿ ಎಂತೆಂಥ ಘಟಾನುಘಟಿ ಕಾಂಗ್ರೆಸ್ ನಾಯಕರು ತಮ್ಮ ಅವಿರತ ಶ್ರಮದಿಂದ ಇವತ್ತು ರಾಜ್ಯದಲ್ಲಿ ಕಾಂಗ್ರೆಸ್ ಬರುವಲ್ಲಿ ಅನೇಕ ಶಕ್ತಿ ಮೀರಿ ಪ್ರಯತ್ನ ಮಾಡಿದ್ದು ಸುಳ್ಳೇನ್ರಿ? ಉತ್ತರ ಕರ್ನಾಟಕದಲ್ಲಿ ಅನೇಕ ಕಾಂಗ್ರೆಸ್ ಶಾಸಕರನ್ನ ತಯಾರು ಮಾಡಿ, ಮಂತ್ರಿಗಳನ್ನು ಮಾಡಿ, ವಿಧಾನಸಭೆಗೆ ಕಳಿಸಿ ಗಟ್ಟಿಮುಟ್ಟಾದ ಸರ್ಕಾರವನ್ನು ರಚನೆ ಮಾಡಿ ಕೊಟ್ಟವರು ಇದೇ ಅಲ್ಪಸಂಖ್ಯಾತರು. ನಾಲ್ಕು ಅದಾವ, ಎರಡು ಆ ಕಡೆ ಕೊಡ್ರಿ, ಎರಡು ಈ ಕಡೆ ಕೊಡ್ರಿ. ಆ ಕಡೆ ಕೊಟ್ರು ಸಹಿತ ನಿಮ್ಮ ಹಿಂಬಾಲಕರಿಗೆ ಕೊಡಬೇಡ್ರಿ. ಅಲ್ಲಿಯೂ ಒಳ್ಳೊಳ್ಳೆಯ ಅಲ್ಪಸಂಖ್ಯಾತ ಧುರೀಣರದಾರ, ಪಾಪ ಪಕ್ಷಕ್ಕಾಗಿ ದುಡ್ದಾರ, ಅವರಿಗೆ ಸ್ಥಾನಮಾನ ಎಮ್ ಎಲ್ ಸಿ ಕೊಡಬೇಕು. ಅದು ರಾಜ್ಯಪಾಲರ ನಿರ್ದೇಶನದಂತೆ ಇದು ನೇರವಾಗಿ ನಾಮಿನೇಟ್ ಮಾಡುವಂಥ ಇದು ಅಲ್ಪಸಂಖ್ಯಾತರಿಗೆ ಇದನ್ನು ರಿಸರ್ವ್ ಇಡಬೇಕು ನಾಲ್ಕು ಸ್ಥಾನಗಳು.
ಈಗ ಅಲ್ಲಿ ಒಬ್ರು ಎಮ್ ಎಲ್ ಸಿ ಅದಾರ, ಮತ್ತು ಅವ್ರಿಗೆ ಕೊಡೋದು. ಅಲ್ಪಸಂಖ್ಯಾತರನ್ನ ಸರ್ಸೋ ಸಲುವಾಗಿ ಮತ್ತೊಂದು ಪ್ಲ್ಯಾನ್ ಮಾಡಾಕತ್ತಾರ್ರಿ. ನೋಡ್ರಿ ಎಂಥ ದುಷ್ಟ ಶಕ್ತಿ ಐತಿ. ಇದೇ ಎರಡು ಸಾವಿರದ ಇಪ್ಪತ್ತಾರಕ್ಕೆ ನಸೀರ್ ಅಹ್ಮದ್ ರಿಟೈರ್ಡ್ ಆಕಾರ್ರಿ. ನಸೀರ್ ಅಹ್ಮದ್ ರಿಟೈರ್ಡ್ ಆದ್ರಂದ್ರೆ ಈಗೆಲ್ಲಾದರೂ ನಾಲ್ಕರಲ್ಲಿ ಅಲ್ಪಸಂಖ್ಯಾತರಿಗೆ ಕೊಟ್ಟು ಅಂದ್ರೆ ಮತ್ತು ನಸೀರ್ ಅಹ್ಮದಕ್ಕೆ ತೊಡಕಾಕೈತೆ ಅಂಥೇಳಿ ನಸೀರ್ ಅಹ್ಮದನ ಮುಂದೆ ಇಪ್ಪತ್ತಾರಕ್ಕೆ ಮತ್ತೆ ಕಂಟಿನ್ಯೂ ಮಾಡುವ ಸಲುವಾಗಿ ಎಂಥ ದುಷ್ಟ ಆಲೋಚನೆ ಸಿದ್ದರಾಮಯ್ಯನ ಸರ್ಕಾರ ವಿಚಾರ ಮಾಡಾಕತ್ತೈತಿ ನೋಡ್ರಿ. ಡಿ ಕೆ ಶಿವಕುಮಾರ್, ನೀವು ಮುಖ್ಯಮಂತ್ರಿ ಆಗುವ ಕನಸು ಯಾಕೆ ಭಗ್ನಗೊಳ್ಸಾಕತ್ತಾರ? ನಿಮ್ಮನ್ನೂ ಸಹಿತ ಅಲ್ಪಸಂಖ್ಯಾತರ ಜೊತೆ ಮಿಲನ ಸಾರಿ ಇಡಾಕ ಸಹಿತ ನಿಮಗೆ ನಡುವ ತಡೆಗೋಡೆ ಕಟ್ಟಾಕತ್ತಾರ ಡಿ ಕೆ ಶಿವಕುಮಾರ್. ಪುಣ್ಯಾತ್ಮ, ಎಚ್ಚರ ವಯಸ್ಸು. ಅಲ್ಪಸಂಖ್ಯಾತರ ಜೊತೆ ಭಾಳ ಸಂಬಂಧ ಇಟ್ಕೋ, ನನ್ನ ಬ್ರದರ್ಗಳು ಅಂತ ಹೇಳಿದವ್ ನೀ. ಇವತ್ತು ಅಲ್ಪಸಂಖ್ಯಾತರು ನಿನ್ನ ಮನೆಗೆ ಹೋದ್ರೆ ನೀ ಗೌರವ ಕವಡೆ ಕಾಸಿನ ಕಿಮ್ಮತ್ತು ಕೊಡುವಲ್ಲಿ. ಸಿದ್ದರಾಮಯ್ಯ ಅಂತೂ ಕೂತ್ರ ಭಾರ ಆಗ್ಯಾನ, ಈ ಅದ್ರ ಭಾರ ಆಗ್ಯಾನ. ಆದ್ರೆ ಅಲ್ಲಿ ಅವನ ಹಿಂಬಾಲಕರು ಏನು ಹೇಳ್ತಾರ ಅದನ್ನು ಕೇಳ್ತಾನೆ. ಸಿದ್ದರಾಮಯ್ಯ ಕರ್ನಾಟಕ ರಾಜ್ಯದ ಒಂದು ಮಾಸ್ ಲೀಡರ್, ಅಂಥ ರಾಜಕಾರಣಿ ಸಿಗೋದಿಲ್ಲ ದೇವರಾಜ ಅರಸನ ಬಿಟ್ಟರೆ. ಅಂಥ ರಾ ನಾಯಕನನ್ನು ಕಳ್ಕೊಳ್ಳೋಕ್ಕೂ ಇಷ್ಟಪಡೋದಿಲ್ಲ ಇದೇ ಅಲ್ಪಸಂಖ್ಯಾತರು. ಅಲ್ಪಸಂಖ್ಯಾತರೇ ನಮ್ಮ ನಾಯಕ ಸಿದ್ದರಾಮಯ್ಯ ಅಂತ ಘೋಷಣೆ ಮಾಡುವಾಗ ಇದೇ ಸಿದ್ದರಾಮಯ್ಯ ಈ ವಿಡಿಯೋ ನೋಡಿದ ತಕ್ಷಣ ನಾಲ್ಕಕ್ಕೂ ನಾಲ್ಕು ಅಲ್ಪಸಂಖ್ಯಾತರಿಗೆ ಎಮ್ ಎಲ್ ಸಿ ಸ್ಥಾನ ಕೊಟ್ಟು ರಾಜ್ಯದಲ್ಲಿ ಇತಿಹಾಸ ನಿರ್ಮಾಣ ಮಾಡಿದರೆ ಸಿದ್ದರಾಮಯ್ಯ ಸಾವಿರಾರು ವರ್ಷ ಬದುಕು ಸಲುವಾಗಿ ಆಶೀರ್ವಾದ ಮಾಡ್ತಾರೆ ಮಿಸ್ಟರ್ ಸಿದ್ದರಾಮಯ್ಯ. ಇದನ್ನು ಭಾಳ ಎಚ್ಚರಿಕೆ ವಹಿಸಿ ಕೇಳಬೇಕು. ಗುಲ್ಬರ್ಗಾ ಬೀದರ್ದಲ್ಲಿ ಎಷ್ಟೋ ಕಾಂಗ್ರೆಸ್ ಕಾರ್ಯಕರ್ತರು ಅಹೋರಾತ್ರಿ ಶ್ರಮಿಸ್ಯಾರ ಪಾಪ. ಐವತ್ತು ಅರವತ್ತು ವಯಸ್ಸಾಗಕ್ಕೆ ಬಂತು, ಯಾವುದೂ ಒಂದು ನಿಗಮ ಮಂಡಳಿ ಡೈರೆಕ್ಟರ್ ಇಲ್ಲ, ನಿಗಮ ಮಂಡಳಿಯ ಅಧ್ಯಕ್ಷ ಇಲ್ಲ. ಆದರೂ ಸಹಿತ ಮತ್ತೆ ಕಾಂಗ್ರೆಸ್ಸವೇ ನಮ್ಮ ತಾಯಿ ತಂದೆ ಇದ್ದಂಗೆ ಅಂಥೇಳಿ ದುಡಿದು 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 ಪಾಪ ತಮ್ಮ ಜೀವನವನ್ನು ಶ್ರಮಿಸಿದರು. ಹಣಕಾಸಿನ ತೊಂದರೆಯಿಂದ ಬಳಲಿದರು, ಹಣವನ್ನು ಖರ್ಚು ಮಾಡಿದರು, ಯಾವುದೇ ಅಪೇಕ್ಷೆವಿಲ್ಲದೆ ಕಾಂಗ್ರೆಸ್ ಪಕ್ಷಕ್ಕೆ ತಾಕತ್ತಾಗಿ ನಿಂತರು ಇದೇ ಗುಲ್ಬರ್ಗ, ಬೀದರ್ ಮತ್ತು ಬಿಜಾಪುರ, ಬಾಗಲಕೋಟೆಯ ಜನರು. ಉತ್ತರ ಕರ್ನಾಟಕ, ಕಲ್ಯಾಣ ಕರ್ನಾಟಕಕ್ಕೆ ಎರಡು ಎಮ್ ಎಲ್ ಸಿ ಸ್ಥಾನ ಕೊಟ್ಟರೆ ಮಾತ್ರ ನಿಮಗೆ ಮಾನ ಮರ್ಯಾದೆ ಐತೆ ಅಂತ ಹೇಳ್ತಾನೆ ಈ ಕಡಕ ಜವಾರಿ ಕಾಕ. ಇಲ್ದಿದ್ರೆ ನಿಮಗೆ ಮಾನ ಮರ್ಯಾದೆ ಇಲ್ಲ. ದಕ್ಷಿಣ ಕರ್ನಾಟಕದಲ್ಲಿ ನೀವೇನು ನಡೆಸಿರಿ ಮತ್ತು ಅವ್ರಿಗೆ ಕೊಡುವ ಸಲುವಾಗಿ ಹುನ್ನಾರ, ಅದು ಏನೂ ಉಪಯೋಗವಿಲ್ಲ. ಈಗಾಗಲೇ ಕರ್ನಾಟಕ ರಾಜ್ಯದಲ್ಲಿ ಅಲ್ಪಸಂಖ್ಯಾತರನ್ನ ಆಕರ್ಷಣೆ ಮಾಡುವಂಥ ವ್ಯಕ್ತಿ ಯಾರು ಅನ್ನೋದು ಆ ಗುಪ್ತ ದಳದಿಂದ ವರದಿ ತಕ್ಕೋರಿ, ಅಂಥವ್ರಿಗೆ ಎಮ್ ಎಲ್ ಸಿ ಸ್ಥಾನ ಕೊಡ್ರಿ. ಅವರ ಪ್ರಾಥಮಿಕ ತನಿಖೆಯಿಂದ ಅವರು ಪಕ್ಷಕ್ಕೆ ಮಾಡಿದ ಸೇವೆಯನ್ನು ಪರಿಗಣಿಸಿ ಅಂಥವರಿಗೆ ಎಮ್ ಎಲ್ ಸಿ ಕೊಡ್ರಿ. ಇದು ಖೋಟಾ ನಾಣ್ಯ, ನಡೆಯಲಾರದ ನಾಣ್ಯಗಳಿಗೆ ನೀವು ಮೂರನೇ ಮಹಡಿಯಲ್ಲಿ ಕ್ಯಾಬಿನೆಟ್ ದರ್ಜೆ ಸ್ಥಾನ ಕೊಟ್ಟು ಪೊಲಿಟಿಕಲ್ ಸೆಕ್ರೆಟರಿ, ರಾಜ್ಯ ಮಹಿಳಾ ಮಹಿಳಾ ರಾಜ್ಯ ಅಲ್ಪಸಂಖ್ಯಾತರ ಅಧ್ಯಕ್ಷ ಸ್ಥಾನ ಸಹಿತ ಕೊಟ್ಟಿದ್ದೀರಿ. ಅವ್ರಿಗೇನು ಮಾತಾಡಕ್ಕೆ ಬರ್ತೈತ್ರಿ?
ಸಲಾಮ್ ಮಾಡಿದ್ರೆ ಸಲಾಮದ ಉತ್ತರ ಕೊಡಂಗಿಲ್ಲ ರೀ. ಈಗ ದಾ ದಾವಣಗೆರೆಯಿಂದ ಆರಿಸಿ ಬರ್ತಾರೆ ಜಬ್ಬಾರ್ ಖಾನ್. ಯಾರು ಮುಸಲ್ಮಾನರ ಪರಿಚಯ ಐತ್ರಿ ಅವ್ರಿಗೆ? ಅವ್ರೇನು ಮಾಸ್ ಲೀಡ್ರು? ನೀವು ಎತ್ತೆತ್ತಿ ತಂದು ಇಂಥವ್ರನ್ನ ಕಟ್ರಿ. ಆ ನಸೀರ್ ಅಹ್ಮದ್ಗೆ ಏನೈತಿ? ಯಾರು ಮಾತಾಡ್ಸಿದ್ರು ಮಾತಾಡೋದಿಲ್ಲ. ಅಲ್ಪಸಂಖ್ಯಾತರಿಗೆ ಏನು ಕೊಡುಗೆ ಐತಿ? ಇನ್ನು ನೂರು ರೂಪಾಯಿ ಜಮೀರ್ ಅಹ್ಮದ್ ಬೇಕು. ಜಮೀರ್ ಅಹ್ಮದ್ ಅಲ್ಪಸಂಖ್ಯಾತರ ಸಲ ಕೆಲಸ ಮಾಡ್ತಾನೆ. ಅಲ್ಪಸಂಖ್ಯಾತರು ಹೋದ್ರೆ ಕರೆದ ಮಾತಾಡಿಸ್ತಾನೆ, ಅವ್ರದ್ದು ಏನು ಅಹವಾಲು ಐತಿ ತಗೋತಾನೆ, ನಿತ್ತಲಿನ ಬರೆದ ಆದೇಶ ಮಾಡ್ತಾನೆ. ಅವನು ರಾಜ್ಯದ ಒಬ್ಬ ಚುಕ್ಕಾಣಿ ಹಿಡಿಯುವಂಥ ಜಮೀರ್ ಅಹ್ಮದ್ ಖಾನ್. ಜಮೀರ್ ಅಹ್ಮದ್ ಖಾನು ಸಹಿತ ಎಚ್ಚರಿಕೆ ವಹಿಸಬೇಕು. ನೀವು ಜಮೀರ್ ಅಹ್ಮದ್ ಖಾನ್ ಅವರೇ, ರಾಜ್ಯದಲ್ಲಿ ನೀವು ಲೀಡರ್ ಆಗಬೇಕಾದ್ರೆ ಅಲ್ಪಸಂಖ್ಯಾತರು ಕಲ್ಯಾಣ ಕರ್ನಾಟಕ ಮತ್ತು ಉತ್ತರ ಕರ್ನಾಟಕದಾಗ ಅದಾರ ಅನ್ನೋದು ಮನವರಿಕೆ ಮಾಡಿಕೊಂಡು ಇವು ಎರಡು ಸ್ಥಾನ ಗುಲ್ಬರ್ಗ ಮತ್ತು ಇದೇ ಬಾಗಲಕೋಟೆ ಬಿಜಾಪುರಕ್ಕೆ ಎರಡು ಎಮ್ ಎಲ್ ಸಿ ಸ್ಥಾನ ಹುಬ್ಬಳ್ಳಿ ಧಾರವಾಡ ಹಿಡ್ಕೊಂಡು ಹಾವೇರಿ ಹಿಡ್ಕೊಂಡು ಕೊಟ್ಟರೆ ಕಾಂಗ್ರೆಸ್ ಸರ್ಕಾರಕ್ಕೆ ಶಕ್ತಿ ಬರ್ತೈತಿ. ಇಲ್ಲದಿದ್ದರೆ ಇಪ್ಪತ್ತೆಂಟಕ್ಕೆ ಇದೇ ಕಾಂಗ್ರೆಸ್ ಒಂದು ನೂರ ಮೂವತ್ತೆಂಟರಲ್ಲಿ ಮೂವತ್ತೆಂಟು ಬರ್ತಾವೆ, ಮಂಗಮಾಯ ಆಗ್ತಾವೆ. ಇದೇ ಅಲ್ಪಸಂಖ್ಯಾತರ ಶಾಪ. ಕಡಕ ಜವಾರಿ ಕಾಕ ಭಾಳ ಕಡಕ ಹೇಳ್ಯಾನ, ತಿಳ್ಕೋಬೇಕು ಕಾಂಗ್ರೆಸ್ ನಾಯಕರು. ಮಲ್ಲಿಕಾರ್ಜುನ ಖರ್ಗೆ ಅವರೇ ರಾಷ್ಟ್ರೀಯ ಅಧ್ಯಕ್ಷರು. ನೀವು ನೀವು ಕಲ್ಯಾಣ ಕರ್ನಾಟಕಕ್ಕೆ ಎರಡು ಎಮ್ ಎಲ್ ಸಿ ತರುವಂಥ ಶಕ್ತಿ ಉಳ್ಳವರು. ನೀವು ಮನಸ್ಸು ಪಟ್ರೆ ಸಿದ್ದರಾಮಯ್ಯ ಅಳಿಗಾಡ್ತಾನ, ಹೈಕಮಾಂಡ ನಡಗತೈತಿ. ನಿಮ್ಮ ಇರುವಂಥ ಶಕ್ತಿ ಚಾವೆ ತೆಗೀರಿ, ಎರಡು ಎಮ್ ಎಲ್ ಸಿ ಸ್ಥಾನ ಕೊಡಸ್ರಿ. ನಿಮ್ಮಲ್ಲೇ ಗುಲ್ಬರ್ಗದಾಗ ಅದಾರ ಅನೇಕ ಜನರು ಕಾಯ ವಾಚ ಮನಸ್ಸಿನಿಂದ ಪಕ್ಷಕ್ಕಾಗಿ ದುಡಿದವರು, ಅಂಥವ್ರಿಗೆ ಎಮ್ ಎಲ್ ಸಿ ಮಾಡ್ರಿ. ಉತ್ತರ ಕರ್ನಾಟಕಕ್ಕೆ ಒಂದು ಮಾಡ್ರಿ. ಅಂದರೆ ನೀವು ರಾಷ್ಟ್ರೀಯ ಅಧ್ಯಕ್ಷ ಆಗಲಿಕ್ಕೆ ಯೋಗ್ಯ ಅರ್ಹತೆ ಉಳ್ಳಂಥ ಮಲ್ಲಿಕಾರ್ಜುನ ಖರ್ಗೆ, ನಿಮ್ಮ ಶಕ್ತಿ ಭಾಳ ದೊಡ್ಡದೈತಿ, ಆ ಶಕ್ತಿ ತೋರಿಸ್ರಿ. ಪ್ರಿಯಾಂಕ್ ಖರ್ಗೆ, ರಾಧಾಕೃಷ್ಣ ಎಂ ಪಿ ಅವರೇ, ಇದೇ ಅಲ್ಪಸಂಖ್ಯಾತರ ಬಲದಿಂದ ನೀವು ಆರಿಸಿ ಬಂದು ಮಂತ್ರಿಗಳಾದ್ರಿ, ಎಂ ಪಿಗಳಾದ್ರಿ. ಇದನ್ನೊಂದು ಸ್ವಲ್ಪ ತಿಳ್ಕೋರಿ. ಅಲ್ಪಸಂಖ್ಯಾತರನ್ನ ಬರೀ ಉಪಯೋಗ ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ, ಅಧಿಕಾರದಿಂದ ವಂಚಿತ ಮಾಡಬೇಡ್ರಿ. ಅವ್ರಿಗೂ ಮೇಲ್ಮನೆ ನಾಮಕರಣ ಮಾಡ್ತೀರಂತೇಳಿ ತಿಳಿದು ಈ ವಿಡಿಯೋ ಮಾಡಿದ್ದೀನಿ. ಅದರ ಸಲುವಾಗಿ ಕರ್ನಾಟಕ ರಾಜ್ಯದ ಅಲ್ಪಸಂಖ್ಯಾತರೇ, ಇದರ ಬಗ್ಗೆ ಏನು ಅನಿಸಿಕೆಗಳದಾವ ನಿಮ್ಮ ಕಮೆಂಟ್ ಬಾಕ್ಸ್ನಾಗ ಹಾಕ್ರಿ. Number one news Kannada follow ಮಾಡಿರಿ, ಯೂಟ್ಯೂಬ್ದಾಗ ಬಟನ್ ಹೊಡ್ರಿ. ಮತ್ತೊಂದು ಕಡಕ್ ಜವಾರಿ ಸುದ್ದಿ ಹಂಗೆ ಬರ್ತೀನಿ. ನಮಸ್ಕಾರ.